ಹಾಂ
ಇವನು ಮಲಗಿದ ಮಕ್ಕಳೆ ಮಲ್ಕೊಬಿಟ್ಟು ಗೊರ ಗೊರ ಅಂತವನೆ. ಎಬ್ರಿಸಿ ಇವಳು ಎಬ್ರಿಸ್ತಾ ಇದ್ದಾಳೆ, ಅಣ್ಣ ಅಣ್ಣ ಎದ್ದೋಳು ಎದ್ದೋಳು ಅಂತ. ಎದ್ದೊಳಕ್ಕೆ ಎದ್ದೊಳ್ತಿಲ್ಲ.
ಹ್ಞೂ
ಆಮೇಲೆ ಎತ್ತಿ ಎಲ್ಲ ನೀರೆಲ್ಲ ಕುಡಿಸಿ ಏನು ಮಾಡಿದ್ರು ಎದ್ದೊಳ್ಳಿಲ್ಲ.
ಹ್ಞೂ
ನಂಗೆ ಕಾರಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಬೇಡ್ಕೊಂಡೆ, ತಾಯಿ ನನ್ನ ಮಗುಗೆ ಏನೋ ಆಗದಿದ್ರೆ ಸಾಕಣ, ಹುಷಾರಾದ್ರೆ ಸಾಕು ಅಂತ.
ಹ್ಞೂ
ಆಗ ಹುಷಾರಾದ. ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಒಳಗಡೆಗೆ ಇನ್ನೂ ಕರ್ಕೊಂಡು ಹೋಗ್ತಿದ್ದಂಗೆ ಎಚ್ಚಿಕಾದ. ಆಗ ಡಾಕ್ಟ್ರು ಏನೂ ಇಲ್ಲ ಕಣಮ್ಮ, ಹೋಗಿ ಮಕ್ಕಳೆ ಮಲ್ಕೊಂಡಿದ್ದಾನಲ್ಲ ಅದಕ್ಕೆ ಹಂಗಾಗಿದೆ ಅಂತ ಕಳಿಸಿದ್ರು.
ಹ್ಞೂ ಹ್ಞೂ ಏನಂತ ಬೇಡ್ಕೊಂಡ್ರಮ್ಮ?
ನನ್ನ ಮಗಂಗೆ ಏನೋ ಆಗದಿದ್ರೆ ಸಾಕಣಮ್ಮ, ಕರ್ಕೊಬರ್ತೀನಿ ಅಂತ ಬೇಡ್ಕೊಂಡಿದ್ದೆ.
ಯಾವ ಊರು ತಂಗಿ?
ಚಂದ್ರಪ್ಪ.
ಏನೂ ಆಗೋದಿಲ್ಲ. ಈಗ ನಾವು ಮಾಡೋ ಕೆಲಸ, ನಾವು ನಮ್ಮ ನಿಷ್ಠೆ ನಮಗೆ ಕಾಯುತ್ತೆ. ತಲೆ ಕೆಡಿಸ್ಕೊಬೇಡಿ, ಆರಾಮಾಗಿ. ಹಾಂ, ಬಾ ಅಲ್ಲಿ ನೀವು.
ತಗೊಂಡೋಗಿತ್ತು.
ಈ ಪಾಪ ಐತೆ.
ಹಾಂ, ನಾವು ರಾಣೆಬೆನ್ನೂರು.
ಯಾವ ಊರವ್ರು ನೀವು?
ಇವ್ ತೂಕದಷ್ಟು ದುಡ್ಡು ಕೊಡ್ತೇವೆ ಅಂತಂದು
ರೊಕ್ಕ ಬರೀ ಬಂಗಾರ ಕೊಡ್ರಿ.
ಕೊಡಲ್ರಿ, ಕೊಡಲಿ.
ದೇವರು ಬಂಗಾರ ಬೆಳ್ಳಿ ಹಾಕೋದಿಲ್ಲ.
ಇದನ್ನ ಕೊಟ್ಟವನ್ರಿ, ಒಳ್ಳೇದಾಗೈತೆ.
ಒಳ್ಳೇದಾಯ್ತಾ? ಅಕ್ಕಿ ಕೊಡ್ಸಿ.
ಹಾಂ,
ಈಗ ಕಾಯಿನ್ ಕೊಡೋಕ್ಕಾಗಲ್ಲ ಅನ್ನೋ ಬಡವರಾದರೆ ಅಕ್ಕಿ ಕೊಡ್ಸ್ಬಿಡಿ, ಬೆಸ್ಟ್ ಅಲ್ವಾ?
ಇದು ಕೊಟ್ಟವ್ರು.
ಕರೆಕ್ಟೇನಪ್ಪ? ದೇವರು ಬಂಗಾರ ಕೊಡು, ತೊಲ ಕೊಡು, ಬೆಳ್ಳಿ ಕೊಡು ಅನ್ನಲ್ಲ, ಅಕ್ಕಿ ಕೊಡಿಸಿ. ಹಾಂ, ದೇವರು ಆಯಸಾರ ಕೊಡ್ಲಿ ಮಗಿಗೆ. ದೊಡ್ಡಪ್ಪ ದೊಡ್ಡಪ್ಪ ಅಂತ ಹೇಳ್ಕೊಡು. ಸರಿ ತಂಗಿ, ನಿಮ್ಮ ಮಗಳಮ್ಮ ಬಾಯ್ಲವ ಅಣ್ಣ ಅನ್ನವ.
ಅಣ್ಣ ರೀ.
ಹಾಂ, ಆರಾಮಿದ್ದೀರಿ ಅಂದ್ರವ? ಏ ಪಾಪು ಚೆನ್ನಾಗಿರ್ಲಲ್ಲಪ್ಪ, ಮತ್ತೆ ಎಲ್ಲ ಹೆಂಗೆ ಅಂದ್ಬಿಡಿ. ಹಾಂ, ಕಿವಲ್ ಬನ್ನ ನೀವು. ಹಾಂ, ಬನ್ನಿ ಎಲ್ಲ ಒಂದ್ಸರಿ ಕಿವಲ್ ಬಂದ್ರೆ ನಾನು ಪ್ರಸಾದ ಮನೆಗೆ ಹೋಗ್ತೀನಿ, ನಂಗೆ ಕೆಲಸ ಇದೆ ಬೇರೆ. ಹೆಂಗೆ ಮಾಡ್ತೀರಿ ಹೇಳಿ?
ಅಮ್ಮ ಎಲ್ಲ ಕೆಳಕ್ ಬರ್ರಿ,
ಬೇಗ ಬರ್ಬೇಕು, ಬರ್ಬೇಕು,
ಅಮ್ಮ, ನೀವು ಬಂದ್ಬಿಡ್ರಿ, ಕಿವಿಳ ಬಂದ್ಬಿಡ್ರಿ ನೀವು.
ಬರ್ರಿ ಈ ಕಡೆ ಬರ್ರಿ.
ಮಾವು ನಡೀರಮ್ಮ, ಇವಾಗ ಬಂದಿರೋರಲ್ಲ ಆ
ದಿನಕ್ಕೆ ಹೋಗ್ಬಿಡ್ಬಾರ್ದು. ಹೋಗಿ
ಒಂದು ಲೈನ್ ಮಾಡ್ಬೇಕ್ರಿ, ಒಂದ್ ಲೈನ್ ಎಲ್ಲ ಹೋಗ್ರಿ,
ಕಡೆಗೆ.
ಹೋಗ್ಬಿಡಿ. ಏನು ಅಂದ್ರೆ ಯಾರು ಬರೀ ಬ್ಯಾಡ್ ಮೆಸೇಜ್ ಮಾಡ್ತಾರೆ, ಬೈತಾರೆ ಅಂತೀರಿ, ಹೊಡಿತಾರೆ ಅಂತೀರಿ, ಏನೋ ಅಂತೀರಿ. ಆಮೇಲೆ ಫೋನಿಗೆ ಮಾತಾಡಬೇಡಿ ಅಂದ್ರೆ ಮಾತಾಡಂಗಿಲ್ವಾ ಅಂತ ವಾದ ಮಾಡ್ತೀರಿ. ಬರೀ ಇವೇ ಅಪ್ಪ, ಇದ್ರಲ್ಲಿ ನೀವು ಹೋಗೋದೇ ಇಲ್ಲ. ದಿನನಿತ್ಯ ಇದೆ. ಫೋನ್ ಆಫ್ ಮಾಡಿ, ಚಪ್ಪಲಿ ಬಿಡಿ, ಮಕ್ಳು ಇಟ್ಕೊಳ್ಳಿ, ಗಲಾಟೆ ಮಾಡ್ಬೇಡಿ, ನಿಮ್ಮನೆ ಕೆಲ್ಸ ನಮ್ಮನೆ ಕೆಲ್ಸಕ್ಕೆ ಬರ್ತೀರಾ ಅಂತ ದೇವ್ರನ್ನ ಕೇಳ್ತೀರಿ, ಆಮೇಲೆ ನನ್ ಕೇಳ್ತೀರಿ ಕೆಲ್ಸಕ್ಕೆ ಬರ್ತೀರಾ ಕೆಲ್ಸಕ್ಕೆ ಬರ್ತೀರಾ ಅಂತ. ಬನ್ನಿ ನೀವು ಹೋಗಿ ಪಾಪ ಹೋಗ್ರಿ, ಕಿವಲ್ ಬರ್ರಮ್ಮ, ಹೋಗ್ರಮ್ಮ, ಹೋಗ್ರಿ. ಹೇಳಿದ್ದಾರ ಕೇಳ್ರಿ ಅಮ್ಮ, ನಡ್ರಮ್ಮ. ಆಮೇಲೆ ಖಾಲಿ ಬೀಳ್ ದೊಡ್ಡರೆಲ್ಲ ಖಾಲಿ ಬೀಳ್ಬಾರ್ದಮ್ಮ, ಹೋಗ್ರಮ್ಮ.
ಎಲ್ಲ ಒಂದ್ ಲೈನ್ ಮಾಡ್ಬೇಕು.
ಹೋಗಿ ಕಿವಲ್ ಬನ್ನಿ, ಹೋಗಿ ಕಳ್ಳಲ್ಲ ಕಡೆಗೆ ಯಾರು ಹೆದರಿಕೆ ಅಂತ ನೀವು ಬೇರೆ ಹೆಂಗಸರಿಗೆ.
ಹೋಗಮ್ಮ.
ಹೋಗಮ್ಮ, ಪದೇ ಪದೇ ಹೇಳಿಸ್ಕೋಬಾರ್ದು, ಹೋಗ್ರಮ್ಮ.
ಕಿವಲ್ ಬನ್ನಿ, ಹೋಗಿ ಹೋಗಿ ಹೋಗ್ರಮ್ಮ, ಹಂಗೆ ಹೋಗ್ಬಿಡ್ಬೇಕಲ್ವಾ?
ನಿಮ್ಮ
ನೀವು ಹೋಗಲ್ಲ ಅವರು.
ಹೋಗ್ರಿ ಆಂಟಿ. ಅಯ್ಯೋ ಎಲ್ಲ ಮಂಡ್ ಬಿದ್ಬಿಟ್ಟಿರ್ತಾರೆ ಮನೆ ಮಕ್ಳಿಗೆ, ಮಂಡ್ ಬಿದ್ದಿರ್ತಾವ ಅವೇ.
ಎಲ್ಲ ಒಂದ್ ಲೈನ್ ಒಂದ್ ಲೈನ್ ಮಾಡ್ಬೇಕ್ರಿ. ಬರ್ರಮ್ಮ, ಮತ್ತಲ್ಲಿ ನಿಂತ್ಕೋಬಾರ್ದು ನಡ್ರಿ.
ನಂಗೆ ಒಂದ್ಸರಿ ಗೊತ್ತಾಗತ್ತೆ ಯಾಕೆ ನಿಮ್ಮ ಮಕ್ಳು ನಿಮ್ಗೆ ಹೊಡಿತಾರೆ ಅಂತ. ಈ ಗಾಡಿ ಹೊಡಿಯೋಕಲ್ಲ ಅವರು. ಹಾ ನೋಡ, ಆಂಟಿ ಇಲ್ಲೇ ಮೆಲ್ಲಕ್ಕೆ ಸರ್ಕೊಂಡ್ಬಿಡ್ತು ಹಿಂಗೆ, ಏನ್ರ ಮಾಡಿ ಹಿಂಗೆ ಸಂಜೆ ಒಳಗೆ ನಾನು ಕಳ್ಳಿ ಅಂತ. ಇವ್ರು ಏನ್ ಕಲ್ತಿರ್ತಾರೆ ಮಕ್ಕಳು ಅದೇ ಕಲ್ತಿರ್ತಾರೆ ಅಲ್ವಾ? ಕರೆಕ್ಟ್ ಅಲ್ವಾ? ಈಗ ಯಾರೊಬ್ಬ ಫೋನ್ ಹಾಕಿ ಮಾತಾಡ್ತಿದ್ದ ಮೊನ್ನೆ ಸಹ, ಮನೆಗೆ ಹೋಗ್ಲೇನು ಬೈದಿದ್ಕೆ ಅಮ್ಮ ಮಗಳು ಜಗಳಾಡಕ್ ಬಂದ್ರಂತವ, ನಮ್ಮ ಮಗನ್ ಬೈದ್ರಂತೆ ಅಂತ. ನೆಕ್ಸ್ಟ್ ಟೈಮ್ ಬಂದು ಮಗ ತಪ್ಪು ಮಾಡಿದ ಅಂತ ಹೇಳೋದೇ ಇಲ್ಲ. ಹಂಗೆ ನೋಡಿ, ನೀನ್ ಮಾಡಿದೆ ಅಷ್ಟು ಅವ್ನು ಮಾಡ್ದ, ಅಲ್ಲೊಂದು ಹುಡುಗಿ ಬಂತೀಗ. ಮಕ್ಕಳು ಅದೇ ಬುದ್ಧಿ ಕಲ್ತಿರೋದು. ತಾಯಿಯಂತೆ ಮಕ್ಕಳು, ಅದ ಅಂಗನಂತೆ ನೂಲಂತೆ ಸೀರೆ.
ಅಮ್ಮ ಇಲ್ಲಪ್ಪ, ಅಮ್ಮ ಅಮ್ಮ ಬಾಯಿಲಿ ಅಮ್ಮ ಇಲ್ಲಿ ನಿಂತ್ಕ ಅಂತ ಹೇಳಿದ್ಲ. ನಾಳೆ ಕಳ್ತನ ಮಾಡು ಅಂತೇಳಿ ಕಳ್ತನ ಮಾಡಬಾರ್ದು, ಗೊತ್ತಾಯ್ತು? ಅಮ್ಮಮ್ಮ ಪಾಪ ಮಾತು ಕೇಳಬಾರ್ದು. ಅಮ್ಮ ಇಲ್ಲಿ ಇಟ್ಕೊಳಕ್ ಕೇಳೋಣ ಅಂತೆ ಅಂದ್ರೆ ನೀವೆಲ್ಲ ಈಗ ನೀವು ಬರಲ್ಲ, ನೀವೇ ಯಾಕ್ರೆ ನೀವು ನೀವು ಗಂಡಸಲ್ಲ, ನಿಮಗೆ ಬಸ್ ಫ್ರೀ ಬಿಟ್ಟಾರಲ್ಲ, ಬರಲ್ಲ ಕಡೆ
ಹೆಣ್ಮಕ್ಳಿಗೆ ಅಷ್ಟೇ ಬಸ್ ಫ್ರೀ ಬಿಟ್ಟಿರೋದು.
ಬರ್ರಿ ಬರ್ರಿ ಕೇಳ ಬರ್ರ, ನೀವು ಬರ್ರ ಇದೆಲ್ಲ ಕೇಳ. ನೀವು ಕುತ್ಕೊಪ್ಪ, ಮಕ್ಳು ಇಟ್ಕೊಂಡು ಅಂತಾರ. ಹ್ಯಾಂಡಿಕ್ಯಾಪ್ ಪೇಷಂಟ್ ಒಳಗಿದ್ರೆ ಯಾರ ತಾಯಿ ಮಕ್ಳು ಇಟ್ಕೊಂಡಿದ್ದಂತ ಕೂತ್ಕೊಳ್ಳಿ, ಅಮ್ಮ ಯಾರ ಬೇರೆ ಕೊಡ್ತಾರೆ. ಅಮ್ಮ ನಿಮ್ಮನೆ ಯಾರು ಇಬ್ರು ದಿನ ಬರಿಲ್ವಾ? ಮಗಳಿಲ್ವಾ? ಮಗಳು ಇದ್ದಾಳೆ. ಅಮ್ಮನ ಕೈಲಿ ಮಗು, ಮಗಳ ಕೈಲಿ ಮೊಬೈಲು, ಮೊಬೈಲು ಬ್ಯಾಗು ಅಮ್ಮನ ಕೈಲಿ, ನಮ್ಮ ಹುಡುಗ್ರ ಕೈಲಿ ಎಣ್ಣೆ, ಅಪ್ಪ ಅಮ್ಮ ಅಲ್ಲಿ ಇದರಲ್ಲಿ ಬೀದಿಲಿ ಅಲ್ವಾ? ಕುತ್ಕೊಳ್ಳಿ, ಮಕ್ಳು ಇಟ್ಕೊಂತ ಕುತ್ಕೊಳ್ಳಿ, ಯಾರಿಗೂ ಬೇದಿಲ್ಲ. ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ದ ಅವ್ರು ಕೊಡಿ, ಅವ್ರು ಕುಂಡಿಸಿ ಅವ್ರ ಕಡೆ ಬನ್ನಿ ನೋಡಿ, ಅಲ್ಲಿ ಕೂತಾರ ಅವ್ರು ನೋಡಿ. ನಮಸ್ಕಾರ. ನಿಜವೂ ತಮಾಷೆ ಅಲ್ಲ, ನಮ್ಮ ಜಾಗ ನಾವು ಹಿಂಗೆ ಕೊಂಡದು, ಕಾಯಲ್ಲ ಬೈಯಲ್ಲ, ಕಾಯಿಲೆ ಬರೋದಿಲ್ಲ. ಈ ಜನಗಳಿಗೆಲ್ಲ ಮೊಬೈಲ್ ಮಾತಾಡ್ಬೇಡ ಅಂದ್ರೆ ಗಲಾಟೆ, ಅಪ್ಪ ಅಮ್ಮ ಸಾಕ್ರಿಂದ ಬೇಜಾರು, ಮಗು ಅಳುತ್ತೆ ಅಂತ ಕೆಲವರು ಬರ್ತಾರೆ. ಎಷ್ಟು ಜನ ಮಕ್ಕಳೇ ಇಲ್ಲ, ಎಷ್ಟೋ ಜನ ಮಕ್ಕಳು ಮಾತಾಡ್ತಾನೆ ಇಲ್ಲ. ನೀವು ಕೂತ್ಕೊಂಬ ತಂಗಿ, ನೀವು ಕೂತ್ಕೊಮ್ಮ, ಅಲ್ಲಿ ಕೊಡ್ತೀವಿ ಪ್ರಸಾದ ಕಂದ. ಎಷ್ಟೋ ಜನ ಮಕ್ಕಳು ಮಾತಾಡ್ತಾನೆ ಇಲ್ಲ ಅಲ್ವಾ? ಎಷ್ಟು ಜನ ಮಕ್ಕಳೇನೇ ಇಲ್ಲ, ಎಷ್ಟು ಜನಕ್ಕೆ ಇರಕ್ಕೆ ಬಿಡಿಲ್ಲ, ಇರಕ್ಕೆ ಮನಿಲ್ಲ. ನೀವೆಲ್ಲ ಪಾರ್ಟಿ, ಕೇಕ್ ಕಟ್ ಮಾಡೋದು, ಬರ್ಡೇ ಕಟ್ ಮಾಡೋದು, ವೆಡ್ಡಿಂಗ್ ಆನಿವರ್ಸರಿ ಮಾಡೋದು ಮಾಡ್ತೀರಿ. ಎಷ್ಟು ಜನಕ್ಕೆ ಒಂದೊತ್ತು ಊಟದ ಕಷ್ಟ ಇದೆ, ಎಷ್ಟೋ ಜನಕ್ಕೆ ಮಳೆ ಬೆಳೆ ಇಲ್ಲ. ನಮ್ಮ ಮನೆ ಅಲ್ಲಿ ಕಾಣುತ್ತೆ ನಿಮ್ಗೆ, ಯಾರು ನೋಡಂಗಿದ್ರೆ ಮನೆ ಪಕ್ಕ ಕಾಣುತ್ತೆ. ನಾನು ಹುಟ್ಟಿ ಬೆಳೆದ ಮನೆ. ಈಗ ಒಂದು ದೊಡ್ಡ ಮನೆ, ದೊಡ್ಡ ಮನೆ ಒಂದು ಹದಿನೆಂಟು ಜನ ನಾವು, ಮತ್ತೆ ಒಂದು ನಲ್ವತ್ತು ಜನ ಇದೀವಿ ನಾವು. ಕಾರ್ಗಳು ನೋಡೋದಾದ್ರೆ ಅವೇ ನಾವು ಹೈಟೆಕ್ ಕಾರ್ಗಳು, ಏಟ್ ಹಂಡ್ರೆಡ್ ಒಮ್ಮೆನೆ ಬೈಕ್ಗಳು ಪಂಚರ್ ಆಗಲ್ಲ. ನಾವೇ ಈ ಕೂಗಾಡ ಸ್ವಾಮಿಯರಿಲ್ಲ ಅಂತ ನೀವು ಕಾಯ್ತಿದ್ರಲ್ಲ, ನಾನೇ ಬಂದಿದ್ದೆ ಕಾರಾಗೆ ಬರ್ರ ಅಂತ ಎಲ್ಲ ಒಯ್ದೆ, ಸರಿ ಹೊಡ್ಕೊಂಡ್ಬಿಟ್ಟೆ ನೀವು ಕಾಯ್ತಿದ್ದೀರಾ ಅಂತ. ನೀವು ನೋಡಿ ಯಾರು ಕಾಯ್ತಾನೆ ಇಲ್ಲ ನೀವು. ಸ್ವಾಮಿಯರು ಬಂದ ತಕ್ಷಣ ಅಡ್ಡ ಬೀಳೋದು, ಯಾರೋ ಸ್ವಾಮಿಯರು ಬಂದು ಸಾಕು ರೋಡಿಗೆ ಅಡ್ಡ ಬೀಳ್ತೀರಿ, ಮಣ್ಣಿಗೆ ಹೊಡ್ಕೊಂತೀರಿ, ಹೆಂಗೆ ಹಿಂಗೆ ನಮಸ್ಕಾರ ಮಾಡಿ ಏನೋ ಹೊಡ್ಕೊಂತೀರಿ, ಏನು ಮಾಡೋದೇ ಇಲ್ಲ ನಮ್ಮ ಕಂಡ್ರೆ ನೀವು. ದಿನ ಸಿಗ್ತೀವಿ ಅಂತ ಅಲ್ವಾ? ಮಾಡ್ತೀನಿ ಎಲ್ಲ ಫಾರಿನ್ಗೆ ಹೋಗ್ಬತ್ತೀನಿ ನೆಕ್ಸ್ಟ್.
ಹೊರಂಗ್
ಫಾರಿನ್ಗೆ ಹೋಗಿ ವಾರಕ್ಕೊಂದ್ಸಲ ಬರ್ತೀನಿ, ಬಂದು ತಿಂಗಳು ಒಂದ್ಸಲ ಬರ್ತೀನಿ, ಬಂದು ಬಂದು ಹಿಂಗೆ ಅಂತೀನಿ ಹಿಂಗೆ ಹಿಂಗಂದ್ರೆ ರೋಡ್ ರೋಡಿಗೆ ಅಡ್ಡ ಬೀಳೋದು, ಹೊಡ್ಕೊಳ್ಳೋದು ಹಿಂಗೆ ಅನ್ನೋದು ಉಸಿರು ಬಿಡ್ತೀನಿ.
ವಾರಕ್ಕೊಂದ್ಸತಿ ಮತ್ತೆ ತಿಂಗಳಿಗೆ ಒಂದ್ಸತಿ.
ನಮ್ಮನ್ನು ನೋಡ್ರಿ ಯಾರ ಬಂದ್ರ ಸ್ವಾಮಿಯರು ಅಂತೀರಿ, ಒಳಗೆ ಹೋಗೋದು ಒಂದು. ನನ್ನೇ ನೀವು ಸ್ವಾಮಿಯರು ಅನ್ನೋದು ಮೆಬ್ಬು ಬಂತ ಆ ಮಗಂಗೆ ಆಟೋಮೆಟಿಕಲ್ ತೀರ್ಥ ಹಾಕಿ ಕಾಲ್ ಬಂದ್ಬಿಡುತ್ತೆ. ನನ್ನ ಹೆಸರು ರಾಮದುರ್ಗ ಅಂತ, ನನ್ನ ಹೆಸರು ರಾಮಚಂದ್ರ ಅಂತ. ಐನೂರು ರೂಪಾಯಿಗೆ ಒಬ್ಬ ಪಂಚ ಬಿಡ್ತಾನೆ ಬರ್ತಾನೆ. ಸಂತೆ ಬಂದ್ರೆ ಯಾರ ಗೊತ್ತಿರ ಪಂಚಾಕ್ಷರಿ ಮಗ, ಅವನಿಗೆ ಕಾಲ್ ಬರುತ್ತೆ, ಅವನು ಪೇಸಪ್ ಮಾಡೋದು. ಕರ್ನೂಲನು ಫೋಟೋ ಹೊಡೆದ ಅರ್ಧ ಗಂಟೆ ಮುಂಚೆ ಹೋದ್ಮೇಲೆ ಅವನೇ ಮಾತಾಡೋದು. ನೀವೆಲ್ಲ ಬರ್ತೀರಿ, ಒಬ್ಬನೇ ಗಂಡ ಗಂಡು ಹೊಡಿತಾನೆ, ಎಂಟು ಹೊಡಿತಾನೆ, ಮಗು ಅಳುತ್ತೆ ಅಂತ ಕೆಲವರು ಬರ್ತಾರೆ. ಮೊನ್ನೆ ಒಂದು ಬಹಳ ಸಂತೋಷ ಸಂಗತಿ ಲೈವಲ್ಲಿ ಹಾಕಿದ್ದೀನಿ ಮೂರು ವರ್ಷ ಹಿಂದೆ. ಇಪ್ಪತ್ತು ವರ್ಷಕ್ಕೆ ಒಂದು ಮಗು ಆಯ್ತು ಅಮ್ಮಂಗೆ, ಹೆಣ್ಣ ಗಂಡ, ಬೇಜಾರನ್ನ ಖುಷಿನ. ಆ ಅಮ್ಮ ಹೇಳ್ತಾಳೆ ವಿವೇಕಿ, ನನಗೆ ಗಂಡ ಇದ್ರೆ ಖುಷಿ ಆಗೋದು, ಎಣ್ಣೆಲ್ಲ ಆಡ್ಕೊಂತಾರೆ ಅಂತ. ಲೆವೆಲ್ ಹಾಕಿದ್ದೀನಲ್ಲ, ಸಾಯದ ಲೆವೆಲ್ ಹಾಕ್ತೀನಿ, ನೀವು ವಾರದ ಲೆವೆಲ್ ಹಾಕ್ತೀನಿ.
ನಂಗೇನು ಏನು ಮಾಡಕ್ ಬರಲ್ಲ ಇಂತ ಯಾರ ಮಾಡ್ತಾರೆ. ಇನ್ ಕೆಲವರು ಬರ್ತಾರೆ, ಇನ್ನು ಲೇಟಾ ದೇವರಿಗೆ ಲೇಟಾ ಎಷ್ಟೊತ್ತಾಗುತ್ತೆ ಬೆಳೆ ಪೂಜೆ ಮಾಡ್ಬೇಕಾದ್ರೆ ಬರ್ತಾರೆ ಕೆಲವರು. ಇನ್ ಕೆಲವರು ಹೆಂಡತಿ ಕುಂಡಿಸಿ ಗಂಡ ಬರ್ತಾನೆ, ಇನ್ನು ಲೇಟ್ ಆಗುತ್ತಾ ವಾಚ್ ಅಂತಾನೆ. ಅದಕ್ಕೆ ಈ ಜಾಗ ನಮ್ದಲ್ಲ, ಈ ಮಾಯಿತೋಪ ನಮ್ದಲ್ಲ, ಯಾರ ಪುಣ್ಯಪ್ಪ ರಾಮಣ್ಣ ಅಂತೇಳಿ ಕಲ್ಲು ಕೈ ಬರ್ತವೆ ಅಂತ ಲೋಕ ಕಲ್ಲಾಕೋಯಾರೆ. ಯಾರ ಪುಣ್ಯ ಜಾಗ ಬಿಟ್ಟಾರ ನಮ್ಮ ಅಣ್ಣ ಅಂತಾರು. ಲೇಟಾ ಅಂತಾನೆ ಒಬ್ರು ಬಂದು ಹೆಂಡತಿ ಕುಂಡಿಸಿ ಲೇಟ್ ಜಲ್ದಿ ಮನೆಗೆ ಹೋಗ್ಬೇಕು ಅಂತ ಯಾಕೋದು ಎಣ್ಣೆ ಹೊಡೆಯಕ್ಕೆ. ಮತ್ತೆ ಇನ್ನು ಹೆಂಡತಿ ಕುಂಡಿಸಿ ಗಂಡ ಕುಂಡಿಸಿ ಹೆಂಡತಿ ಬರ್ತಾನೆ ಬ್ಯಾಗ್ ಬಾಬಾ ಇಟ್ಕೊಂಡು ನಮ್ಮ ಹಸ್ಬೆಂಡಿಗೆ ಹುಷಾರಿಲ್ಲ ಅಂತಾರೆ. ಹಸ್ಬೆಂಡ್ ಕುಣ್ಸೋ ಕಲ್ ಮೇಲೆ ಅಂದ್ರೆ ಹಸ್ಬೆಂಡಿಗೆ ಕಲ್ಲು ಬಿಡಿಸ್ ಬನ್ನಿ ಅಂತ. ನಾವು ಹಸ್ಬೆಂಡಿಗೆ ಕಲ್ಲು ಬಿಡ್ಸೋಕೆ ಹೋಗ್ಬೇಕು. ಯಾರಿಗೆ?
ಹಸ್ಬೆಂಡ್
ಹಸ್ಬೆಂಡಿಗೆ. ಹಸ್ಬೆಂಡ್ ಅಲ್ಲಮ್ಮ, ಹಸ್ಬೆಂಡು ವೈಫು.
ಹಸ್ಬೆಂಡ್ಗೆ.
ಇನ್ನು ಇಂಥ ಆಂಟರ್ ಬರ್ತಾರೆ, ನಮ್ಮನೆ ಪ್ರಾಬ್ಲಮ್ ಅಂತಾರೆ. ಯಾರಿಗೆ? ದೇವ್ರಿಗೆ. ದೇವ್ರಿಗೆ ಇಂಗ್ಲೀಷೇ ಬರಲ್ಲ, ನನಗೆ ಬರ್ತಾರೆ ದೇವ್ರಿಗೆ ಇಂಗ್ಲೀಷ್ ಬರೋದು. ಹಾ ಜನಗಳೇ, ದೇವರು ಮರಿ ಕಡ್ದು ಬರಲ್ಲ, ಕುರಿ ಕಡ್ದು ಬರಲ್ಲ, ಮಟನ್ ಕಡ್ದು ಬರಲ್ಲ, ಚೆಂಡು ಕರ್ಕೊಂಡು ಬರಲ್ಲ. ಭಕ್ತಿ ಎಂಬುದು ತಲೆ ಒಳಗೆ ಹೊತ್ಬೇಕು. ಅಹಂಕಾರ ಅನ್ನೋದು ನಿಮ್ಮ ಮನೆಯೊಳಗೆ ಇಕ್ಕಬೇಕು. ತಾಯಿ ತಂದೆನ ತಲೆ ಮೇಲೆ ಇಕ್ಕಬೇಕು. ಅಕ್ಕಪಕ್ಕದವ್ರನ್ನ ಸ್ನೇಹ ನೋಡ್ಬೇಕು, ಯಾರು ಬಗ್ಗೆ ನೋಡಬಾರ್ದು. ಸಾಲ ಮಾಡೋದ್ ಬಿಡ್ಬೇಕು. ನಂತರ ಇರ್ಬೋದು ನೀವು. ಅದೇ ಮನೆ ಬರೀ ಹನ್ನೆರಡು ಲಕ್ಷ ಹೋಗ್ಬನ್ನಿ ಮನೆ ನೋಡ್ಕೊಂಬರ ಎಂಟು ರೂಮ್ ಇದೆ, ಹೆಂಗಿದೀವಿ, ಆಯೋಗಿದೀವಿ. ಹೊತ್ತಿಗೆ ಊಟ ಎಲ್ಲಿ ಊಟ ಮಾಡ್ತೀಪ? ಇಲ್ಲಿ ಬಾಬೇಡ ಎಲ್ಲ.